ಕೊನೆಗೂ ಈ ದೇವಿಯ ರಹಸ್ಯ ಬಯಲಾಯ್ತಾ?
ಮದಕರಿ ನಾಯಕ ರಾಜ ಹಂಸದು ಕುಲಗಟ್ಟೆ ದೇವರು.
ಸಂತಸವತಾರೆ ನಮಗೆ ಎಲ್ಲ.
ಈ ಅಮ್ಮ ಉಚ್ಚಂಗಿ ದೇವಿ ಅನ್ನೋದು ತುಂಬ ಅಪರೂಪ. ಬೆಂಗಳೂರಲ್ಲಿ ಇದೊಂದೇ ಜಾಗದಲ್ಲಿರುವಂಥದ್ದು ದೇವತೆಗಳು.
ಉಚ್ಚಂಗಿ ಹಾಗೂ ಮಾತಂಗಿ ದೇವಿ ಪವಾಡ ಕೇಳಿದರೆ ನೀವು ಶಾಕ್ ಆಗ್ತೀರಾ.
ಎತ್ತರ ಪೊರೆಯುವ ಸಿರಿದೇವಿ ಮಹಮಾಯೇ, ಹುಲಿಯ ಬೆನ್ನೇರಿ.
ಈ ಥರ ಸಮಸ್ಯೆ ಇದೆ, ಏನೇ ಮಾಡಬೇಕು ಅಂತ ಹೋದ್ರೂ ಕೈ ಎತ್ತುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೇಳ್ಕೊಂಡು ಬಂದಿರ್ತಾರೆ.
ಹೌದು ಹೌದು.
ಅವ್ರಿಗೆ ಯಾವ ಥರ ಪರಿಹಾರ ಮಾಡಿದ್ದೀರಾ ನೀವು?
ಆಯ್ತಾ? ಆ ಗೊತ್ತಿಂಗೆ ಗೊತ್ತಿಲ್ಲದೆ ರೀತಿಯಾಗಿ ತಪ್ಪು ಅಪ್ಪು ಮೋಸ ವಂಚನೆಯೂ ಸಹ ಆಗಿರುತ್ತೆ.
ಹಬ್ಬಲಿ ನಿನ ಕೀರ್ತಿ ತಾಯಿ, ಹಬ್ಬವು ದಿನ ನಿನಗೆ.
ಗೊಂದಲ ಇರಬೇಕು. ಶುದ್ಧ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಸಂಕಲ್ಪ ಮಾಡ್ತಾನೆ, ಬೇಡಿಕೆ ಇಟ್ಕೊಂಡ್ರೆ ಫಲವಂತ ಸಿಗುತ್ತೆ. ಈ ಥರ ಸಾಲ ಅಂತ ಇಸ್ಕೊಂಡೈತಾರೆ, ಗೊತ್ತಾಯ್ತಾ? ಸಾಲ ಅಂತ ಇಸ್ಕೊಂಡ ಆಮೇಲೆ ಒಂದು ತಿಂಗಳು, ಮೂರು ತಿಂಗಳು, ಐದು ತಿಂಗಳು, ಒಂದು ವರ್ಷ ಆದ್ರೂ ಕೊಡಲ್ಲ.
ಭಕ್ತರು ಈ ದೇವಿಯ ದರ್ಶನ ಪಡೆದರೆ ಭಯ ಬೀಳುತ್ತಾರಂತೆ.
ಕೆಲವರಿಗೆ ಸಂತಾನ ಭಾಗ್ಯ ವಿಚಾರದು ಹೇಳ್ತೀನಿ ಅಂದರೆ ಹೊಟ್ಟೆಯಲ್ಲಿ ಇರೋವಂಥದ್ದು ಗೆಡ್ಡೆ ಐತೆ.
ಅಮ್ಮ ಎಂದರೆ ಕರೆದಲ್ಲಿಯೇ ಬರುವೆ, ಕರುವಿನ ಕೂಗಿಗೆ ಓ ಎನ್ನುವ ಸನ್ನೆ, ಕರುಣಿಸು ಮಹಮಾಯೇ.
ಭಕ್ತರ ಪಾಲಿಗೆ ಸಾಕ್ಷಾತ್ ದೇವತೆಯಾಗಿ ಬಂದಳ.
ನಾನು ಮೋಸ ಮಾಡೋದು ಒಂದೇನೆ, ನಾನು ಮೋಸ ಮಾಡೋದು ಒಂದೇ.
ಬಾಳಿಗೆ ಭಾಗ್ಯವತಾರಮ್ಮ. ಓ ಎಂದು ಕರೆಯಲು ತಾಯಿ, ಸುಯೆಂದು ಬರುವಳು ಮಾಯಿ. ಓ ಎಂದು ಕರೆಯಲು ತಾಯಿ, ಸುಯೆಂದು ಬರುವಳು ಮಾಯಿ.
ನೀವು ನೋಡ್ತಾ ಇದ್ದೀರಾ ವಿ ಒನ್ ಸುದ್ದಿವಾಹಿನಿ. ತುಂಬಾನೇ ಪವಿತ್ರವಾದ ಕ್ಷೇತ್ರ ಶ್ರೀ ರಾಜಮಾತಾ ಉಚ್ಚಂಗಿ ಹಾಗೂ ಮಾತಂಗಿ ದೇವಾಲಯ. ಮೊದಲನೆಯದಾಗಿ ನಾವು ತಿಳಿಸಕ್ಕೆ ಹೊರಟಿದ್ದೇವೆ ಉಚ್ಚಂಗಿ ದೇವಿಯ ಪವಾಡವನ್ನು. ಬರುವಂತ ಭಕ್ತಾದಿಗಳು ಯಾರೇ ಆಗಿರಲಿ, ನಂಬಿಕೆ ಭಕ್ತಿಯಿಂದ ತಾಯಿಗೆ ಕೈ ಮುಗಿದು ಏನೇ ಬೇಡಿದರೂ ಇವತ್ತಿನವರೆಗೂ ಯಾರಿಗೂ ಕೆಟ್ಟದ್ದನ್ನು ಮಾಡಿಲ್ಲ ಈ ತಾಯಿ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಪೂಜೆ ಕಾರ್ಯಗಳು ನಡೆಯುತ್ತೆ. ಸಂಕಲ್ಪ, ಕುಂಕುಮಾರ್ಚನೆ, ಪುಷ್ಪಾರ್ಚನೆ, ಪಂಚಾಮೃತ ಅಭಿಷೇಕ, ಅಮ್ಮನವರಿಗೆ ಹೂವಿನ ಅಲಂಕಾರ, ಪ್ರಸಾದ ಸೇವೆ, ಮಡಿಲು ತುಂಬುವುದು, ಪಡಿಲಿಗೆ ಪೂಜೆ, ಶ್ರೀ ಚಕ್ರ ಆರಾಧನೆ, ಸಂಕಷ್ಟ ಚತುರ್ಥಿ ಪೂಜೆ, ಶಿವನಿಗೆ ರುದ್ರಾಭಿಷೇಕ, ರುದ್ರಪ್ರದೋಷ ಪೂಜೆ, ಕಟ್ಟಲೆಕಾಯಿ ಆಲೋಲೆ, ಕಡ್ಡಿ, ಬೇವಿನ ಸೊಪ್ಪು, ದೃಷ್ಟಿ ನಿವಾರಣೆಗೆ ಅಮ್ಮನವರಿಗೆ ನಿಂಬೆಹಣ್ಣಿನ ಬೆಲ್ಲದ ತಂಬಿಟ್ಟಿನ ಆರತಿಗಳ ಸೇವೆ, ಬೂದು ಕುಂಬಳಕಾಯಿ ಆರತಿ ಸೇವೆ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ಹಬ್ಬ ಹರಿದಿನಗಳಲ್ಲಿ ಅಮ್ಮನವರಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ.
ಸರ್ವಾರಿಷ್ಟ ಯಂತ್ರಗಳು, ಸರ್ವಗ್ರಹ ಪೀಡಾ ಯಂತ್ರಗಳು, ವ್ಯಾಪಾರಕ್ಕೆ ಯಂತ್ರ ಪೂಜೆಗಳು, ದೃಷ್ಟಿಮಣಿಗಳು, ಸರ್ವ ಸಮಸ್ಯೆಗಳಿಗೆ ಪರಿಹಾರ ನೀಡಲಾಗುವುದು. ವಿವಾಹಕ್ಕೆ ಮಾಂಗಲ್ಯ ಪೂಜೆ, ಸಂತಾನಕ್ಕೆ ಅಮ್ಮನವರಿಗೆ ವಿಶೇಷ ಪೂಜೆ, ಸರ್ವ ಸ್ತ್ರೀ ಶಾಪ ವಿಮೋಚನೆ ಪೂಜೆ ಮಾಡಲಾಗುವುದು. ಶ್ರೀ ಮಾತಂಗಿ ದೇವಿಯಿಂದ ತಡೆ ಪೂಜೆ, ಕಟ್ಟುದಾಟು, ಪ್ರೇತ ಬಾಧೆ, ಸರ್ವಗ್ರಹ ಪೀಡೆ ನಿವಾರಣಾ ಪೂಜೆಗಳು, ಭೇಟೆ ಪೂಜೆ, ರಾಹುಗ್ರಹ ಶಾಂತಿ ಪೂಜೆ, ನೂರ ಎಂಟು ಸರ್ವದೃಷ್ಟಿ ದೋಷಗಳು ನಿವಾರಣಾ ಪೂಜೆ, ವಾಹನಗಳಿಗೆ ಸರ್ವದೃಷ್ಟಿ ನಿವಾರಣಾ ಯಂತ್ರಗಳು, ವಾಸ್ತು ದೋಷ ನಿವಾರಣೆಗೆ ಮನೆಗಳಿಗೆ ಅಷ್ಟ ದಿಗ್ಬಂಧನ, ಭೂಮಿ ದೋಷ ನಿವಾರಣೆಗೆ ಅಮ್ಮನವರಲ್ಲಿ ಏನೇ ವಿಚಾರ ಸಮಸ್ಯೆಗಳಿಗೆ ಹರಿಕೆ ಚೀಟಿ ಕಟ್ಟುವ ವಿಧಾನ, ಜಾತಕ ಫಲ ಹೇಳಲಾಗುವುದು. ಪ್ರಶ್ನಾಶಾಸ್ತ್ರ, ಕವಡೆ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ವಿಳ್ಯದೆಲೆ ಶಾಸ್ತ್ರದ ಮೂಲಕ ಸರ್ವ ಸಮಸ್ಯೆಗಳಿಗೆ ಪರಿಹಾರ ನೀಡಲಾಗುವುದು. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ದಿನದಂದು ಹಾಗೂ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ವಿಶೇಷ ಪೂಜೆಗಳು ಹಾಗೂ ಸರ್ವದೋಷ ನಿವಾರಣೆ ಪೂಜೆಗಳು ಮತ್ತು ಅವರ ಸಮಸ್ಯೆ ಏನಿದೆ ಎಂದು ಪಟ್ಟದಿಂದ ನಿಮಗೆ ಉತ್ತರ ಸಿಗುವುದು. ಪ್ರತಿಯೊಂದು ಸಮಸ್ಯೆಗೂ ನಾನಾ ರೀತಿ ಪೂಜೆ ಕಾರ್ಯಗಳು. ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾನಾ ರೀತಿ ಸಮಸ್ಯೆ ಇರುತ್ತದೆ. ಆ ಸಮಸ್ಯೆ ಏನಿರುತ್ತದೆ ಎಂಬುದು ಯಾರಿಗೂ ತಿಳಿದಿರುವುದಿಲ್ಲ. ಸಮಸ್ಯೆಗೆ ನಿಮಗೆ ಉತ್ತರ ಬೇಕು ಎಂದರೆ ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಮಾತ್ರ ಅದು ಸಾಧ್ಯವಾಗುತ್ತದೆ. ಸಮಸ್ಯೆ ಏನಿದೆ ಎಂದು ನೋಡಿ ಇಲ್ಲಿನ ಧರ್ಮಾಧಿಕಾರಿಗಳಾದ ಉದಯ್ ರಾಕೇಶ್ ಗುರುಗಳು ನಿಮಗೆ ತಿಳಿಸುತ್ತಾರೆ. ಅವರ ಜೊತೆ ಈ ನಿಮ್ಮ ಸಮಸ್ಯೆ ಏನಿದೆ ಎಂದು ನೇರವಾಗಿ ಭೇಟಿ ಕೊಟ್ಟು ಕೇಳಿ ಮಾತನಾಡಿದರೆ ಅವರು ನಿಮಗೆ ತಿಳಿಸುತ್ತಾರೆ. ಹೆಚ್ಚು ಮಗದಷ್ಟು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕೆಂದರೆ ಇಲ್ಲಿ ಕಾಣುತ್ತಿರುವ ನಂಬರ್ ಅನ್ನು ಸಂಪರ್ಕಿಸಿ. ಸ್ಥಳಶ್ರೀ ಪವಿತ್ರ ಕ್ಷೇತ್ರ ಶ್ರೀ ರಾಜಮಾತಾ ಉಚ್ಚಂಗಿ ದೇವಿ ಮತ್ತು ಮಾತಂಗಿ ದೇವಿ ದೇವಸ್ಥಾನ, ಮಲ್ಲಸಂದ್ರ ಗುಟ್ಟೆ ಪೈಪ್‌ಲೈನ್ ರಸ್ತೆ, ಟಿ ದಾಸರಹಳ್ಳಿ, ಬೆಂಗಳೂರು.
ನಮಸ್ತೆ ವೀಕ್ಷಕರೇ, ವೀವರ್ಸ್ ಡಿವೈನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ನಾವು ತುಂಬಾನೇ ಮುಖ್ಯವಾದ ಕ್ಷೇತ್ರಕ್ಕೆ ಬಂದಿದ್ದೀವಿ, ಉಚ್ಚಂಗಿ ದೇವಿ ಅಮ್ಮ. ಉಚ್ಚಂಗಿ ದೇವಿ ಅಮ್ಮ ಅಂತಂದ್ರೆ ನಮ್ಮ ಈ ಭಾಗದಲ್ಲಿ ಅಂತೂ ಎಲ್ಲೂ ನೆಲೆಸಿಲ್ಲ. ಇಲ್ಲಿ ಮುಖ್ಯವಾಗಿ ನೆಲೆಸಿದ್ದಾರೆ ಅಂದ್ರೆ ಏನೋ ವಿಶೇಷತೆ ಇರುತ್ತೆ. ಗುರುಗಳನ್ನ ಕೇಳೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಇವತ್ತು ಉಚ್ಚಂಗಿ ದೇವಿ ದೇವಸ್ಥಾನದಲ್ಲಿದ್ದೀವಿ.
ಹೌದು ಹೌದು
ಮತ್ತೆ ಇಲ್ಲಿ ತುಂಬಾನೇ ಪವಾಡಗಳು ನಡೀತಿದೆ ಅಂತ ನಾವು ಕೇಳ್ಪಟ್ಟೆ.
ಹೌದು ಹೌದು.
ಅಮ್ಮನವ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಯಾವ ತರ ಬಂದು ನೆಲೆಸಿದ್ರು, ಮತ್ತೆ ಇಲ್ಲಿ ಇಷ್ಟು ಪವರ್ ಆಗಿ ಕೂತ್ಕೊಂಡು ನಿಲ್ಸಿದ್ದಾರೆ ಅಂತ ಅಂದ್ರೆ ಭಕ್ತಾದಿಗಳಿಗೆ ಯಾವ ತರ ಒಳ್ಳೇದ್ ಮಾಡ್ತಾ ಇದ್ದಾರೆ ಅನ್ನೋದು ತಿಳಿಸಿ.
ಹ್ಞೂ ಹ್ಞೂ ಸರಿ ನಮಗೆ ಮಲ್ಲಸಂದ್ರ ಪೈಪೇನು ಟಿ ದಾಸರಹಳ್ಳಿ ಬೆಂಗಳೂರು ಫಿಫ್ಟಿ ಸೆವೆನ್ ಇರೋದು. ಮಲ್ಲಸಂದ್ರದಲ್ಲಿ ವಾಸ ಇರುವಂಥದ್ದು, ನೆಲೆ ಇರುವಂಥದ್ದು ಉಚ್ಚಂಗಿ ದೇವಿ ಅಂತ. ಈ ಅಮ್ಮ ಬಂದು ಮದಕರಿ ನಾಯಕ ರಾಜ ಹಂಸದು ಕುಲದೇವರು. ಶ್ರೀ ಅಂದ್ರೆ ದೈವ, ರಾಜ ಅಂದ್ರೆ ತಂದೆ, ಮಾತಾ ಅಂದ್ರೆ ತಾಯಿ. ಉಚ್ಚಂಗಿ ದೇವಿ ಉಚ್ಚ ಸ್ಥಾನಕ್ಕಿಂತ ಮೇಲ್ಪಟ್ಟಿರುವಂಥದ್ದು ದೇವತೆ. ಈ ಅಮ್ಮ ಉಚ್ಚಂಗಿ ದೇವಿ ಅನ್ನೋದು ತುಂಬ ಅಪರೂಪ. ಬೆಂಗಳೂರಲ್ಲಿ ಇದು ಒಂದೇ ಜಾಗದಲ್ಲಿರುವಂಥದ್ದು ದೇವತೆಗಳು.
ಹ್ಮ್.
ಪ್ರತಿಯೊಂದೂ ಸಹ ಯಾರೇ ಪ್ರಧಾನ ದೇವರು ಯಾರೇ ಬಂದರೂ ಸಹ ಅಮ್ಮ ಅಂತ ಕೈ ಮುಗಿದೆ ಅಂದರೆ ಪ್ರಧಾನ ದೇವರು ನಮಗೆ ಖಂಡಿತ ಸಹ ಫಲ ಸಿಗುತ್ತೆ. ಯಾವ ಥರ ಫಲ ಸಿಗುತ್ತೆ ಏನು ಅಂತ ಅಂದರೆ ಕಾರಣ ಇರ್ತಾರೆ. ಯಾರೇ ಬಂದರೂ ಸಹ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಸಹ ಮನಸ್ಸು ಯಾವುದೇ ಕಾರಣಕ್ಕೂ ಚಂಚಲ ಇರಬೇಡು, ಆತಂಕ ಇರಬೇಡು, ಗೊತ್ತಾಯ್ತಾ, ಗೊಂದಲ ಇರಬೇಡು. ಶುದ್ಧ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಬೇಡಿಕೆ ಇಟ್ಕೊಂಡ್ರೆ ಫಲವೂ ಸಹ ಸಿಗುತ್ತೆ. ಅಥವಾ ನಮ್ಮ ಹತ್ರ ಪ್ರಶ್ನೆ ಕೇಳೋದಾದರೆ ಪ್ರಶ್ನೆನೂ ಸಹ ಕೇಳೋದು ಸೂಕ್ತ ಏನಂತ ಯಾವಾಗ ಆಗುತ್ತೆ ಏನು ಎತ್ತ. ನಾವು ಎಷ್ಟೋ ಜನಕ್ಕೆ ಆ ಟೈಮು ಗಳಿಗೆ ಸಮಯ ಕೊಟ್ಟಿದ್ದ ಪ್ರಕಾರ ರೀತಿಯಾಗಿ ಎಷ್ಟೋ ಬಾರಿನೂ ಸಹ ಜನಕ್ಕೆ ಸಕ್ಸಸ್ ಆಗಿದೆ, ಜಯನೂ ಸಹ ಸಿಗ್ತೈತೆ, ಒಳ್ಳೇದೂ ಸಹ ಆಗೈತೆ. ಒಳ್ಳೇದಾಗಿರೋ ತಕ್ಕನ ರೀತಿಯಾಗಿ ಭಕ್ತಾದಿಗಳು ಸಹ ಆ ಕೊಡುವಂಥ ಕಾಣಿಕೆ, ಆ ಕೊಡುವಂಥ ಸಹಾಯ ಈ ಕ್ಷೇತ್ರ ಈ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಆಗಿ ಬೆಳೆದೈತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಮ್ಮ.
ಬೆಳೆದಿದೆ. ನಿಮ್ಮ ಕಣ್ಣಾರೆ ಯಾವ್ದಾದ್ರೂ ಒಂದು ಉದಾಹರಣೆ ಕೊಡೋದಾದ್ರೆ, ಇವಾಗ ಭಕ್ತಾದಿಗಳು ಬಂದು ಕಷ್ಟ ಏನೋ ಕಷ್ಟ ಇದೆ, ಅನ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ, ನಮ್ಗೆ ಈ ಥರ ಸಮಸ್ಯೆ ಇದೆ, ಏನೇ ಮಾಡಬೇಕು ಅಂತ ಹೋದ್ರೂ ಕೈ ಎತ್ತುತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೇಳ್ಕೊಂಡು ಬಂದಿರ್ತಾರೆ.
ಹ್ಞೂ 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 ಹೌದು ಹೌದು.
ಅವ್ರಿಗೆ ಯಾವ ಥರ ಪರಿಹಾರ ಮಾಡಿದಾರಮ್ಮ, ನೀವು ಯಾವ ಥರ ಸಲಹೆ ಕೊಟ್ಟಿದ್ದೀರ?
ಅಮ್ಮ, ನನ್ನ ಸಲಹೆ ಏನಂದರೆ, ಎಷ್ಟೋ ಒಂದೇ ಎಷ್ಟೋ ಜನ ಹೇಳ್ತಾರೆ, ನಾವು ಎಲ್ಲ ಕಡೆಗೂ ಸಹ ನಮ್ಮ ದೇವಸ್ಥಾನ ಹೋಗಿರ್ತೀವಿ, ಎಲ್ಲ ದೇವಸ್ಥಾನ ಕಡೆ ಇರ್ತೀವಿ, ನಾವು ಸುತ್ತಾಡಿರ್ತೀವಿ. ಯಾವುದೇ ರೀತಿಯಾಗಿ ನಾವು ಪೂಜೆ ಮಾಡುವಂಥ ಪೂಜೆ ಪುನಸ್ಕಾರ ಮಾಡುವಂಥ ವಿಚಾರ ಏನಿಲ್ಲ, ಎಲ್ಲ ರೀತಿಯೂ ಸಹ ಪೂಜೆ ಮಾಡಿಸುತ್ತೆ, ಯಾಕೆ ಒಳ್ಳೇದಾಗ್ತಾಯಿಲ್ಲ ಅಂದ್ಬಿಟ್ಟು ಪ್ರಶ್ನೆ ಸಾಕಷ್ಟು ಜನ ವಿಚಾರ ತಿಳಿಸ್ತಾರೆ. ಅದ್ರ ಬಗ್ಗೆ ನಾನು ಹೇಳೋ ಥರ ಹೋದೆ ಅಂದರೆ ಗೊತ್ತಾಯ್ತಾ, ಆ ಗೊತ್ತಿಂಗೆ ಗೊತ್ತಿಲ್ಲದೆ ರೀತಿಯಾಗಿ ತಪ್ಪು ಅಪ್ಪು ಮೋಸ ವಂಚನೆಯೂ ಸಹ ಆಗಿರುತ್ತೆ, ಸರಿನಾ?
ಹ್ಮ್.
ಅದನ್ನ ಕರ್ಮ ತೊಂದರೆ ಸಮಸ್ಯೆ ಗ್ರಹಗತಿಗಳು ದಾರಿ ಬಿಟ್ಟು ಕೊಡಲ್ಲ, ಏನಿಲ್ಲ.
ಹ್ಮ್.
ಅದು ಗೊತ್ತಿದ್ರು ಗೊತ್ತಿದ್ರು ನಮ್ಮಿಂದ ಏನಾರ ತಪ್ಪು ಅಪ್ಪು ಏನಾರ ಆಗಿದ್ರು ಸಹ ನಾನು ನಿಮ್ಮ ಮುಂದೆ ಕ್ಷಮೆ ಕೊಡ್ತಾ ಇದೀನಿ, ನಿನ್ನ ಮಂಡಿಗೆ ಒಪ್ಪಿಸ್ತಾ ಇದೀನಿ, ನಂಗೆ ದಾರಿ ಬಿಟ್ಕೊಂಡು ಕೊಡು, ಒಳ್ಳೇದು ಮಾಡ್ಕೊಂಡು ಕೊಡು. ನಮ್ಮ ಕರ್ಮಗಳು ಅಡೀಲಿ, ನಮ್ಮ ತಪ್ಪುಗಳು ನಮ್ಮಿಂದ ಏನೋ ತಪ್ಪೇನಾರ ಆಗಿದ್ರು ಸಹ ಅದನ್ನು ಬಿಗ್ಗರಾಗಲಿ, ನಮ್ಮಿಂದ ಏನಾರ ಯಾರ್ದಾನ ಗೊತ್ತಿಲ್ಲದೆ ರೀತಿಯಾಗಿ ಮೋಸ ವಂಚನೆ ಏನಾರ ಆಯ್ತು ಸಹ ಅದನ್ನು ಬಿಗ್ಗರಾಗಲಿ. ನಾವು ನಾವು ಯಾವುದೇ ಕಾರಣಕ್ಕೂ ಕೈ ಬಾಯಿನ ಶುದ್ಧಾಗಿರ್ತೀನಿ, ನಾವು ಎಲ್ಲ ರೀತಿಯಲ್ಲೂ ಸಹ ನಂಗೆ ಜಯ ಮಾಡ್ಕೊಂಡು ಕೊಡುವಂತ ಅದು ಬೇಡಿಕೆ ಇಟ್ಟರೆ ಸಾಕು, ಖಂಡಿತ ಒಳ್ಳೇದಾಗುತ್ತೆ. ಈ ಪೂಜೆ ಪುನಸ್ಕಾರ ಮಾಡಬೇಕನ್ನೋದೇನಿಲ್ಲ. ಯಾಕೆಂದರೆ ನಮ್ಮ ಗೊತ್ತಿದ್ರು ಗೊತ್ತಿಲ್ಲೋ ತಪ್ಪು ಅಪ್ಪು ಮೋಸ ವಂಚನೆ ದ್ರೋಹ ನನ್ನಿಂದ ಯಾರಿಗೆ ಆಗಿದ್ರು ಸಹ ನಿಮ್ಮ ಮುಂದೆ ನಾನು ಕ್ಷಮೆ ಕೊಟ್ಟರೆ ನಂಗೆ ದಾರಿ ಬಿಟ್ಟು ಕೊಡಬೇಕು.
ಹ್ಮ್.
ಇಷ್ಟೇ ಲಾಜಿಕ್ಕು, ಇನ್ನೇನು ಲಾಜಿಕ್ ಇಲ್ಲ.
ಅಂದ್ರೆ ನಮ್ಮ ನಮ್ಮ ಮುಂದೆ ಏನ್ ಕೆಟ್ಟದಿದೆಯೋ ಅಮ್ಮ ಮುಂದೆ ಕ್ಷಮೆ ಕೇಳ್ಕೊಂಡು ನಮ್ಮ ದಾರಿ ಬಿಟ್ಕೊಡು ಅಂತ ಕೇಳ್ಬೇಕು.
ಹಾಂ, ಅಮ್ಮ ಮುಂದೆ ಕ್ಷಮೆ ಕೊಡಬೇಕು, ದಾರಿ ಬಿಟ್ಕೊಂಡು ಬಿಟ್ಕೊಂಡು ಕೊಡು. ಹೌದು, ಯಾಕಂದರೆ ಒಂದು ಉದಾಹರಣೆ, ಇವಾಗ ದುಡ್ಡಿನ ವಿಚಾರ, ಸಾಲ ಅಂತ ಇಸ್ಕೊಂಡಿರ್ತಾರೆ, ಗೊತ್ತಾಯ್ತಾ? ಸಾಲ ಅಂತ ಇಸ್ಕೊಂಡು ಆಮೇಲೆ ಒಂದು ತಿಂಗಳು, ಮೂರು ತಿಂಗಳು, ಐದು ತಿಂಗಳು, ಒಂದು ವರ್ಷ ಅದನ್ನು ಕೊಡಲ್ಲ.
ಕೊಡಲ್ಲ. ಹ್ಮ್.
ಅದು ಬಾಯ್ ಅದು ಕೋಪಾವೇಶ ಆವೇಶ ಇಲ್ಲೇ ಕೋಪಾವೇಶ ಬಾಯ್ ಬಂದಾಗ ರೀತಿ ನೀನು ಮೋಸ ಮಾಡುತ್ತೆ, ವಂಚನೆ ಮಾಡುತ್ತೆ, ದ್ರೋಹ ಮಾಡ್ಕೊಂತಾನೆ, ನಿನ್ಗೆ ಒಳ್ಳೇದಾಗಲ್ಲ, ಹಾಂ ನಿನ್ ಕೈ ಬಾಯಿ ಹತ್ತಲ್ಲ, ಏನಿಲ್ಲ, ನೀನು ಉದ್ಧಾರ ಅಂತ ಹೇಳ್ತಾರೆ. ಆ ಶಾಪನೇ ಶಕ್ತಿ ಇರುತ್ತಲ್ಲ. ಮುಂದೆ ಸಮಯಕ್ಕೆ ಬರುತ್ತೆ ಅಂದರೆ ಮಕ್ಕಳು ಬಿಗರ ಆದಂಗೆಲ್ಲ
ಅಂದ್ರೆ ಏನಾದ್ರು ಪ್ರಾಬ್ಲಮ್ ಕ್ರಿಯೇಟ್.
ಏನಿಲ್ಲ, ಎಲ್ಲ ರೀತಿಯೂ ಸಹ ತುಂಬ ಸಿಂಪಲಾಗಿ ಸರಳಾಗಿ ಅಲ್ಲ ಪರಿಹಾರ ಐತೆ, ಪ್ರತಿಯೊಂದು ಸಹ ಪರಿಹಾರ ಐತೆ. ತುಂಬ ಎಷ್ಟು ಸರಳ ಆಗೈತೆ ಅಂದರೆ ಕಣ್ಣು ಮುಚ್ಕೊಂಡು ಬೇಗನೆ ಫಲ ಫಲ ಸಿಗುತ್ತೆ ಮೇಡಮ್.
ಹ್ಮ್.
ಅದೊಂದು ಆಯ್ತಾ. ಎಲ್ಲಕ್ಕಿಂತ ಹೆಚ್ಚಾಗಿ ಆಶ್ಚರ್ಯ ಅಂತ ವಿಚಾರ ಏನಂದರೆ ಸಂತಾನ ಭಾಗ್ಯ ವಿಚಾರ.
ಹ್ಮ್.
ಕೆಲವರಿಗೆ ಸಂತಾನ ಭಾಗ್ಯ ವಿಚಾರದ್ದು ಹೇಳ್ತೀನಿ ಅಂದರೆ ಹೊಟ್ಟೆಯಲ್ಲಿ ಇರೋವಂಥದ್ದು ಗೆಡ್ಡೆ ಐತೆ.
ಹ್ಮ್.
ಹೊಟ್ಟೆಲಿರೋಂಥದ್ದು ಲೇಟಾಗಿ ಮದುವೆ ಆದ್ರೂ ಸಹ ಅವ್ರಿಗೆ ಪ್ರೆಗ್ನೆಂಟ್ ಆಗಿದೆ. ಪ್ರೆಗ್ನೆಂಟ್ ಆಗಿ ಹೊಟ್ಟೆ ಇರೋಂಥ ಗೆಡ್ಡೆಯೂ ಸಹ ಐತೆ, ಗೆಡ್ಡೆನೂ ಸಹ ಇದೂ ಸಹ ಮಗುನೂ ಸಹ ಸಂತಾನ ಭಾಗ್ಯ ಆಗೈತೆ.
ಹ್ಮ್.
ಕ್ರಿಟಿಕಲ್ ಇದನ್ನು ಸಹ ಮಗು ಆರೋಗ್ಯದಿಂದ ಜನನೂ ಸಹ ಐತೆ. ಅದು ಎರಡು ಮುಕ್ಕಾಲು ಕೆ ಜಿ
ಎರಡು ಮುಕ್ಕಾಲು ಕೆಜಿ.
ಆರೋಗ್ಯದಿಂದ ಚೆನ್ನಾಗಿದ್ದಾರೆ. ಆ ಮಗು ಬಂದು ಏನಿಲ್ಲ ಅಂದ್ರೂ ಸಹ ಇವಾಗ ಎರಡು ವರ್ಷದ ಮಗು.
ಹ್ಮ್.
ಅದು ನನಗೆ ಮಿರಾಕಲ್ಲು.
ನೀವು ನಿಮ್ಮ ಕಣ್ಣಾರೆ ನೋಡಿರೋದು ಅಂಥದ್ದು.
ಅದು ಎಷ್ಟೋ ಜನ ಸಂತಾನ ಭಾಗ್ಯ ಆಗೈತೆ ಮೇಡಮ್, ಆಗಿಲ್ಲ ಅಂತ ಏನಿಲ್ಲ.
ಅದ್ರಲ್ಲಿ ಇದು ಒಂದು ಒಂದೇ ಅಂತ ಹೇಳ್ಬೋದು.
ಹೌದು, ಇದು ಅಪರೂಪ ಕೇಸು.
ಹ್ಮ್.
ಇವಾಗ ಹೊಟ್ಟೆಲಿ ಗೆಡ್ಡೆ ಇತ್ತು ಅಂದರೆ ಸಂತಾನ ಆಗಬೇಕು. ಹೊಟ್ಟೆಲಿ ಗೆಡ್ಡೆ ಅಬರ್ಟ್ ಮಾ ಗೆಡ್ಡೆ ತೆಗೆದಾದ ಮೇಲೆ ಮಗು ಹೋಗುತ್ತೆ.
ಹೌದು.
ಅದು ಅಬರ್ಷನ್ ಮಾಡಿಸ್ಕೊಬಿಡಿ.
ಹ್ಮ್.
ಯಾವತ್ತೇ ಇದು ಅಂತ ಮೂರು ತಿಂಗಳಾದ ಮೇಲೆ ಗ್ಯಾರಂಟಿ, ಮೂರು ತಿಂಗಳಾದ ಮೇಲೆ ಯಾವುದೇ ಕಾರಣಕ್ಕೂ ಸಹ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾರೆ.
ಹ್ಮ್.
ಈ ಥರ.
ಏನಾದ್ರು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಬರುತ್ತೆ. ಅಂದರೆ ಗೆಡ್ಡೆ ಇದ್ರೆ ಆಗಲ್ಲ ಅನ್ನೋದು ಡಾಕ್ಟರ್ ಹೇಳ್ತಾರೆ. ಹ್ಮ್.
ಹೌದು, ನಿಜ. ಅಂಥದ್ದೆಲ್ಲ ಅದು ನನಗೆ ಮಿರಕಲ್ಲು. ಅದು ಯಾವ ಥರ ಸಹ ಆಗುತ್ತೆ, ನಾನು ಮರೆಯೋಕ್ಕಾಗಲ್ಲ.
ಹ್ಮ್.
ಅದು ವೇರ್ ಕೇಸ್ ಅಲ್ಲ.
ಅಂದ್ರೆ ಅದರಲ್ಲಿ
ಎಷ್ಟೋ ಮಾಮೂಲಿ ಸಂತಾನ ಬಗ್ಗೆ ಆಗುತ್ತವನು ಅವಳು ಸಂತಾನ ಬಗ್ಗೆ ತುಂಬ ವೇರಲ್ಲ ಆ ಕೇಸು.
ಹೌದು ಹೌದು.
ಈಗ ಅದು ಇವತ್ತೂ ಸಹ ನಾವು ಮರ್ತಿಲ್ಲ, ಮುಂದೆನೂ ಸಹ ನಾವು ಮರೆಯಲ್ಲ. ಅದನ್ನು ಸಹ ಡಾಕ್ಟರ್ ಸಹ ಬಾಯಿ ಬಿಟ್ಟು ಹೇಳಾರಂತೆ. ಯಾವ ಥರ ಅಂದರೆ ಯಾವುದೋ ದೇವ್ರು ಕಾಯ್ತಾನೆ ನಿಮಗೆ, ಅದಕ್ಕೋಸ್ಕರ ನಿಮಗೆ ಫಲ ಸಿಗ್ತೈತೆ ಅಂತ ಡಾಕ್ಟರ್ ಸಹ ಹೇಳಿದ್ರೆ ಅದು ಸಹ ನಂಬಿಕೆ ಇಕ್ತಾರೆ.
ಹಿಂಗಾಗುತ್ತೆ.
ಮಗು ಹುಟ್ಟಿ ಡಬಲ್ ಟೇಬಲ್ ಬಂದಾಗ ವಿಶೇಷ ಪೂಜೆ ಮಾಡ್ತಾರೆ, ಅರ್ಚನೆ ಮಾಡ್ತಾರೆ, ಹೂವಿನ ಅಲಂಕಾರ ಮಾಡ್ತಾರೆ. ಅದು ಯಾವುದು ಸಹ ತಪ್ಪಿಸಿಲ್ಲ ಅವರು, ನಾವು ಮಟ್ಟಿಲ್ಲ.
ಹ್ಮ್. ಮತ್ತೆ ಇಲ್ಲಿ ಸಂತಾನ ಬಗ್ಗೆ ಕೇಳ್ಕೋಬೇಕು ಅಂತಂದ್ರೆ ಬರ್ತಾರಲ್ವಾ, ಏನಾದ್ರೂ ಪದ್ಧತಿ ಇದೆಯಾ ಇಂಥದ್ದು ಮಾಡಬೇಕು
ಹೌದು ಮೇಡಮ್, ಪದ್ಧತಿ ಏನಂದರೆ ನಾವು ಹೇಳೋದು ಇಷ್ಟೇ ಮೇಡಮ್, ಗಂಡ ಹೆಂಡತಿ ಒಟ್ಟಿಗೆ ಬರಬೇಕು.
ಹ್ಮ್.
ಗಂಡ ಹೆಂಡತಿ ಒಟ್ಟಿಗೆ ಬಂದ್ಬಿಟ್ಟು ಬೇಡಿಕೆ ಇಕ್ಬೇಕು ಮೇಡಮ್. ಗಂಡ ಬರಲ್ಲ, ಹೆಂಡತಿ ಬರಲ್ಲ ಅಂದರೆ ಫಲ ಸಿಗುತ್ತೆ ಅಂದರೆ ಅದು ಮೂರ್ಖತನ ಮೇಡಮ್.
ಆಗಲ್ಲ. ಹ್ಮ್.
ಇಬ್ಬರು ಒಳ್ಳೆ ಮನಸ್ಸಿಂದ ಭಾವನೆಯಿಂದ ಒಳ್ಳೆ ಮನಸ್ಸಿಂದ ಭಾವನೆಯಿಂದ ಕೇಳ್ಕೊಂಡು ಬೇಡಿಕೆ ಇಟ್ಬಿಟ್ಟು ಅಂತ ಏನು ಮಾಡ್ಬೋದು, ಯಾವ ಥರ ಮಾಡ್ಬೋದು ಅಂತ ಹೇಳ್ತೀನಿ. ಯಾವಾಗ ಬರ್ತಾರೋ ಅಲ್ಲಿಂದ ನಾವು ಮೂರು ತಿಂಗಳು ಸಮಯ ಕೊಡ್ತೀವಿ. ಏಕ ಒಂದೇ ಸಲ ನಾಳೆಗೆ ಒಳ್ಳೇದಾಗುತ್ತೆ ಅಂತ ಅದು ಮೂರ್ಖತನ, ಸರಿನಾ?
ಆಗಲ್ಲ.
ಆಮೇಲೆ ನಂತರ ಹೆಂಡತಿ ಒಪ್ಪಿಗೆ ಇದ್ದಿದ್ದು ಗಂಡಂಗೆ ಒಪ್ಪಿಗೆ ಇಲ್ಲ ಅಂದಿದ್ದು ಫಲ ಸಿಗಲ್ಲ.
ಹ್ಮ್.
ಏನಿಲ್ಲ, ಯಾರೇ ಒಬ್ಬ ಸಂತಾನ ಬಗ್ಗೆ ಬೇಕು ಅಂದ್ರೆ ಇಬ್ಬರೂ ಸಹ ಒಟ್ಟಿಗೆ ಬರಬೇಕು. ಒಟ್ಟಿಗೆ ಬಂದರೂ ಸಹ ಫಲ ಪಡ್ಕೊಂಡು ಹೋಗ್ಬೇಕು ಅಂಥದ್ದು ವಿಚಾರನೂ ಸಹ ಐತೆ ಮೇಡಮ್. ಅದು ಬನ್ನಿ ಸತ್ನ ಒಳ್ಳೇದಾಗಲ್ಲ, ಬನ್ನಿ ಸರ್ ಒಂದೇ ಸಲ ಕೇಳಿ ಸತ್ನ ಒಳ್ಳೇದಾಗಲ್ಲ.
ಹ್ಮ್. ತಾಯ್ನ ಪರೀಕ್ಷೆ ಮಾಡ್ಬೇಕಲ್ಲ.
ಹೌದು, ನಂಗೆ ನನಗೆ ಅಂಥದ್ದು ಟೈಮು ಬೆಳಗ್ಗೆ ಸಮಯ ಅವಕಾಶ ಅನ್ನೋದು ನಮಗೂ ಬೇಕಾಗುತ್ತೆ.
ನೀವೀಗಾಗಲೇ ಹೇಳಿದ್ರಿ, ಏನು ಕ ನಮ್ಮ ಕರ್ಮಗಳೆಲ್ಲ ಕಳಿಬೇಕು, ಕಳೆದಾದ್ಮೇಲೆ ನಮ್ಗೆ ಒಳ್ಳೇದಾಗೋದು ಅಂತ ಹೇಳಿದ್ರಿ.
ಹ್ಞೂ ಹೌದು, ನಿಜ.
ಎಷ್ಟೋ ಜನ ಭಕ್ತಾದಿಗಳು ಬರ್ತಾರೆ, ಇಲ್ಲಿ ಬಂದ್ಮೇಲೆ ಎಷ್ಟೋ ಕರ್ಮಗಳು ಕಳ್ಕೊಂಡು ಅವ್ರು ಒಳ್ಳೇದಾಗಿದೆ ಇರುತ್ತೆ.
ಹೌದು, ಬೇಜಾನ್ ಜನ ಒಳ್ಳೇದಾಗಿದೆ. ನಾನು ಈಗಲೂ ಹೇಳ್ತೀನಿ ಮೇಡಮ್, ಅರ್ಥ ಮಾಡ್ತೀನಿ, ನೂರಕ್ಕೆ ನೂರು ಪಾಲಷ್ಟು ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ ಅಂದರೆ ಅದು ಮೂರ್ಖತನ.
ಹ್ಮ್.
ನಾನು ಒಪ್ಕೊಂತೀನಿ, ಅದು ಮೂರ್ಖತನ.
ಹ್ಮ್.
ಯಾಕೆ ಅಂತ ಕಾರಣ ಕೇಳಿ ಹೇಳ್ತೀನಿ.
ನೀವು ತಿಳಿಸಿರ್ಬೋದು.
ಯಾಕೆಂದರೆ ಕಾರಣ ಇಷ್ಟೇನೆ. ಒಂದು ಉದಾಹರಣೆ ಹೇಳ್ತೀನಿ. ಹಬ್ಬ ಬತ್ತೆ ಸ್ವಾಮಿಗಳೇ, ನಿಮಗೆ ಒಂದು ವಾರ ಒಳಗಾಗಿ ಒಳ್ಳೇದಾಗುತ್ತೆ ಅಂತ ನಾನು ಹೇಳ್ತೀನಿ.
ಹ್ಮ್.
ಆಯಿತಾ? ಒಂದು ದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು, ಐದು ದಿನ ಆಯಿತು. ಆರನೇ ದಿನಕ್ಕೆ ಆ ಮನೆಯಲ್ಲಿ ಮೈಲಿಗೆ ಆಯಿತು, ಅಂಟು ಮುಂಟಾಯಿತು, ಸುಖ ಬಂತು.
ಹ್ಮ್.
ಫಲ ಇಲ್ಲ, ಫಲ ಇಲ್ಲ. ಹೇಳಿ ನೋಡೋಣ, ಇದಕ್ಕೆ ಉತ್ತರ ಕೊಡಿ ಸಾಕು. ಆ ಸ್ವಾಮಿಗಳು ದೊಡ್ಡ ರೀತಿಯಾಗಿ ಆಶೀರ್ವಾದ ಮಾಡಿದ್ರು, ವಿಚಾರ ತಿಳಿಸಿದ್ರು, ಹೇಳಿದ್ರು, ನಮ್ಗೆ ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ.
ಒಳ್ಳೇದಾಗಿಲ್ಲ.
ಯಾಕೆಂದರೆ ಕಾರಣ ಇಷ್ಟೇ, ಆದರೂ ಟೈಮು ಬೆಳಗ್ಗೆ ಸಮಯ ಚೆನ್ನಾಗಿಲ್ಲ. ನಾವೇನು ಆಶೀರ್ವಾದ ಕೊಟ್ಟಿದ್ದು ಮಾತು ಆ ದಿವಸಕ್ಕೆ ನಾವು ಕೆಟ್ಟವರಾಗಿರ್ತೀವಿ. ಅದೇ ವಿಧಿ ಆಟ ಪ್ರಕಾರ ರೀತಿಯಾಗಿ ಕೂಡಿ ಆಗಿದ್ದಾನೆ ದಾರಿ ಬಿಟ್ಕೊಂಡು ಬರಲ್ಲ, ಒಳ್ಳೆ ಒಳ್ಳೇದಾಗಲ್ಲ.
ಹ್ಮ್. ಹ್ಮ್.
ನಾವು ಹೇಳಿದ್ದು ಆಶೀರ್ವಾದ ಮಾಡಿದ್ದು ಅದು ನಮ್ಮ ತಪ್ಪ, ನಮ್ಮ ವೃತ್ತಿಲಿ ತಪ್ಪ ಅಥವಾ ಏನು ಅಂತ. ನಾವು ಅದಕ್ಕೋಸ್ಕರ ಯಾರೇ ಬಂದರೂ ಸಹ ಪ್ರಶ್ನೆ ಕೇಳಬೇಕಂದ್ರೆ ನೂರು ರೂಪಾಯಿ ಅಷ್ಟೇ.
ಹ್ಮ್.
ಏನೋ ಪೂಜೆ ಪುನಸ್ಕಾರ ಮಾತ್ರ ಅದ್ರ ತಕ್ಕ ರೀತಿಯಾಗಿ ದುಡ್ಡು ಕೇಳ್ತೀವಿ. ಅತಿಯಾಗಿ ದುಡ್ಡು ಕೊಡಬೇಕು, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ರೂಪಾಯಿ ಪೂಜೆ ಅನ್ನೋದು ಯಾವುದೇ ಕಾರಣಕ್ಕೂ ಸಹ ನಮ್ಮದು ಇಲ್ಲೇ ಇಲ್ಲ, ಏನಿಲ್ಲ.
ದುಡ್ಡುಗಂತೂ ಈ ಅಪೇಕ್ಷೆ ಇಲ್ಲ ಈ ಕ್ಷೇತ್ರದಲ್ಲಿ.
ಹೌದು, ನಿಜ. ನಾವೇನು ಗೊತ್ತಾ, ನಾವು ದೇವಸ್ಥಾನದಲ್ಲೇ ಇರೋದು, ಪರಮೇಶ್ವರ ದೇವಸ್ಥಾನದಲ್ಲೇ ಇರೋದು, ಸಾಯಿಬಾಬಾ ಅಮ್ಮನ ಸೇವೆಯಲ್ಲೇ ಮಾಡ್ಕೊಂಡಿರೋದು. ಮೋಸ ಮಾಡ್ಬಿಟ್ಟು ಕಾರಣಗಳ ರೀತಿಯಾಗಿ ಬಚ್ಚಿಕೊಂಡು ಓಡೋಕ್ಕಾಗಲ್ಲ ಯಾವತ್ತಿಗೂ.
ಹ್ಮ್ ಹ್ಮ್ ಹ್ಮ್.
ಹೌದಾ ಇಲ್ಲ?
ಹೌದೌದು, ನಿಮಗೆ ಅಮ್ಮ ಬಿಡ್ಬೇಕಲ್ಲ ಹಾಗಾದ್ರೆ.
ಹೌದು, ಯಾಕಂದರೆ ನಾನು ಜೀವನ ಪೂರ್ತಿನೂ ಸಹ ಅಮ್ಮನ ಸೇವೆನೇ, ಅಮ್ಮನ ಮಟ್ಟಿಗೆ ಒಪ್ಪು ಸುಟ್ಟಿ ಬಿಟ್ಟಿನಲ್ಲ.
ಹ್ಮ್.
ನಾನು ಮೋಸ ಮಾಡೋದು ಒಂದೇನೆ, ನಾನು ಜೋರು ಮೋಸ ಮಾಡೋದು ಒಂದೇನೆ.
ಎರಡು ಒಂದೇ ಆಗಿದೆ.
ಹೌದು, ನಾನು ಇವಾಗ ಆವತ್ತಿನ ತಾರೀಕಿವರೆಗೂ ಕೈ ಬಾಯಿ ನಾನು ಸುದ್ದ ನಾನು ಕರೆಕ್ಟಾಗಿದ್ದೀನಿ.
ಹ್ಮ್.
ಆ ಕಾರಣಕ್ಕೋಸ್ಕರನೇ ಬರುವಂಥ ಭಕ್ತಾದಿಗಳು ಸಹ ಸಾಕಷ್ಟು ವಿಚಾರವೂ ಸಹ ಒಳ್ಳೇದಾಗ್ತಾ ಐತೆ.
ಹ್ಮ್.
ಈ ಥರ ಒಳ್ಳೇದಾಗಿಲ್ಲ ಅಂದ್ರೂ ಸಹ ಮ್ಯಾಜಿಕ್ ನಾನೇ ಹೋಗೋದು ಸಹ ಸಮಾಧಾನ ಮಾಡಿ ಒಳ್ಳೇದು ಮಾಡ್ತೀನಿ.
ಇಲ್ಲಿ ಯಾವ ಥರ ಪೂಜೆ ಪದ್ಧತಿಗಳು ನಡೆಯುತ್ತೆ? ಏನಾದ್ರು ಭಕ್ತಾದಿಗಳು ಬರಬೇಕು ಅಂತಂದ್ರೆ ಅದ್ರ ಬಗ್ಗೆ ತಿಳಿಸ್ಬೋದು, ಸಮಯದ.
ಹ್ಞೂ ಮಂಗಳವಾರ, ಶುಕ್ರವಾರ, ಭಾನುವಾರ ಪ್ರತಿನಿತ್ಯ ಸಹ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇದ್ದಾರೆ. ಅದು ಕಾಮನ್ನು, ಗೊತ್ತಾಯ್ತಾ? ಈ ಅಮ್ಮನ ಬಂದ್ಬಿಟ್ಟು ವಿಶೇಷ ಅಂದರೆ ಉಗಾದಿ ಹಬ್ಬ, ಭಾರತ್ ಪೌರ್ಣಮಿ, ಆಗಸ್ಟ್ ತಿಂಗಳಲ್ಲಿ ಜಾತ್ರೆ ನಡೀತದೆ. ವಾರ್ಷಿಕೋತ್ಸವನೂ ಸಹ ನಡೀತದೆ. ವಿಶೇಷ ಪೂಜೆ ಪುನಸ್ಕಾರ ಇರ್ತದೆ. ಹೂವಿನ ಅಲಂಕಾರ, ಪಂಚಾಮೃತ ಅಭಿಷೇಕ, ಶ್ರೀಚಕ್ರ ಆರಾಧನೆ, ಕುಂಕುಮಾರ್ಚನೆ, ಉತ್ಸವ ಮೂರ್ತಿ ಮತ್ತು ಇನ್ನೆಲ್ಲಕ್ಕಿಂತ ವಿಶೇಷ ಏನೆಂದರೆ ನಮ್ಮ ಉತ್ಸವ ಮೂರ್ತಿ ಐತೆ. ಒಳಿಕೆ ಯಾರು ಬೇಕಂದ್ರೂ ಸಹ ಉಳ್ಕೋಬೋದು, ಯಾರು ಬೇಕಂದ್ರೂ ಸಹ ಜೋಗಲ್ಲಿ ಹಾಕ್ಬೋದು, ಯಾರು ಬೇಕಂದ್ರೂ ಸಹ ಹರಕೆ ಕಟ್ಬೋದು, ಯಾರು ಬೇಕಂದ್ರೂ ಸಹ ಮುಟ್ಟಿಗೆ ಒಪ್ಪಿಸೋದು ಮಾಡ್ಬೋದು.
ಮುಟ್ಬೋದು.
ಅದಕ್ಕೂ ಯಾರು ಅಡ್ಡಿ ಆತಂಕ ತೊಂದರೆ ಏನಂದ್ರೆ
ದೇವರು ಯಾರೇ ಬಂದು ಮುಟ್ಬೋದು, ಹರಕೆ ಕಟ್ಕೋಬೋದು ಅಂತ ಹೇಳ್ಬೋದು.
ಹೌದು.
ಇವಾಗ ಅಮ್ಮನವ್ರ ಹತ್ರ ಯಾವ ಥರ ಬೇಡಿ?
ಮೇಡಮ್, ಯಾಕಂದರೆ ಇವಾಗ ಬರೋಂಥ ಭಕ್ತಾದಿಗಳು ಸಹ, ಗೊತ್ತಾಯ್ತಾ, ತುಂಬ ಕಷ್ಟ ಇರುತ್ತೆ, ತುಂಬ ಬೆಂದೋಗಿದ್ದಾರೆ. ಯಾವ ದೇವರು ಸಹ ಮುಟ್ಟುವಂಥದ್ದು ಅವಕಾಶ ಇಲ್ಲ, ಗರ್ಭಗುಡಿ ನೋಡ್ಕೊಳ್ಳುವಂತಕ್ಕಂಥ ಅವಕಾಶ ಇಲ್ಲ, ಏನಿಲ್ಲ. ಸ್ವತಃ ನೊಂದಿದ್ದಾರೆ, ಬೆಂದಿದ್ದಾರೆ. ಆದರೆ ಸ್ವತಃ ಉತ್ಸವ ಮೂರ್ತಿ ಹೋಗುತ್ತೆ, ಜೋಗಲ್ಲಿ ಹಾಕ್ಸುತ್ತೆ, ಆ ಕಷ್ಟಗಳೆಲ್ಲ ಹೇಳ್ಕೊಂಡು, ಆ ಕಷ್ಟ ಕಾಲ ಈಗ ಹನ್ನೊಂದು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಸರಿಗೆ ಅಡಿಕೆ ಚೀಟಿ ಕೊಟ್ಟುತ್ತೆ, ನಮ್ಗೆ ಒಳ್ಳೆ ಅನುಕೂಲ ಅಂತ ಕೇಳ್ತಾರಲ್ಲ, ಅದಕ್ಕಿಂತ ಸಂತಸ ಮತ್ತೊಂದಿರಲ್ಲ ಅವ್ರಿಗೆ. ಆ ಆ ಟೈಮ್ಲಿ ಅದು ತುಂಬ ಅತಿಯಾಗಿ ನೊಂದಿದ್ದಾರ, ಬೆಂದಿದ್ದಾರ ಅಂಥವ್ರಿಗೆ, ಗೊತ್ತಾಯ್ತಾ?
ಸಾಕಷ್ಟು ಜನ ಬರ್ತಾರೆ, ಕೇಳ್ಕೊತಾರೆ, ನಮ್ಮ ಮನೆ ಕಟ್
ಮತ್ತೆ ಎಷ್ಟೋ ಜನ ಮನೆ ಕಟ್ಟಿಸಾದ ಮೇಲೆ ಮನೆ ಉಳ್ಸ್ಕೊಳಕ್ಕಾಗಲ್ಲ, ಏನಿಲ್ಲ, ಮನೆ ಮಾರಾಟ ಆಗುತ್ತೆ, ಗೊತ್ತಾಯ್ತಾ? ಮನೆ ವಿಚಾರದ್ದು ಸಾಲ ಅತಿಯಾಗಿ ಆಗಿರ್ತಾರೆ, ಉಳ್ಸ್ಕೊಳ್ಳೋದು ತುಂಬ ಕಷ್ಟ ಇದೆ, ರಿಸ್ಕ್ ಆಗುತ್ತೆ. ನಾವೇನು ಮಾಡ್ತೀವಿ ಅಂದರೆ ಅಂಕಲೆ ಕಡ್ಡಿ ಮರ ಅಂತ ಬರುತ್ತೆ. ಆ ಅಂಕಲೆ ಕಡ್ಡಿ ಮರದಿಂದ ಪಾಯಲು ಥರ ಐದು ಮೂಲೆ ಐದು ಜಾಗದಲ್ಲಿ ಅಂಕಲೆ ಕಡ್ಡಿ ಊಟ ಹಾಕ್ಬಿಟ್ಟು, ಅದರ ಹೆಸರು ಮನೆ ದೇವರು, ಕುಲದೇವತೆ ದೇವರು, ಸಂಕಲ್ಪಗಳೆಲ್ಲ ಪ್ರತಿಯೊಂದು ಸಹ ಮಾಡಿಟ್ಟು ಒಪ್ಪಿಸುತ್ತಿ, ಗೊತ್ತಾಯ್ತಾ? ಆಮೇಲೆ ನಂತರ ಮನೆ ಕಟ್ಟಡ ಪ್ರಾರಂಭ ಶಾಶ್ವತವಾಗಿ ಕಡ್ಡಿ ಎಷ್ಟು ವರ್ಷ ಚೆನ್ನಾಗಿರುತ್ತೆ ಅಷ್ಟು ವರ್ಷ ಆಯುಷ್ಯಿರುತ್ತೆ, ಶಾಶ್ವತವಾಗಿ ಮನೆ ಉಳಿಸ್ಬೋದು. ಅದು ಮನಸ್ಪೂರ್ವಕವಾಗಿ ಅನುಕೂಲ ತಕ್ಕನಾಗೆ ಇರ್ಬೋದು. ಎಷ್ಟೋ ಜನ ಮನೆ ಕಟ್ಟಿಸುವಂಥವ್ರು ಎಲ್ಲರೂ ಸಹ ನಮ್ಮ ದೇವರು ಮನೆ ಕರ್ಕೊಂಡು ಹೋಗೋರು.
ಎಲ್ಲ ಅವ್ರ ಕೆಲಸ ಒಳ್ಳೆ ಅಮ್ಮ ಯಾವ ಥರ ಹೇಳಿದ್ದಾರೆ ಆ ಥರ ಮಾಡ್ಬಿಟ್ಟು
ಹೌದು. ಹ್ಞೂ, ನಾವು ಕರ್ಕೊಂಡು ಹೋಗಿ ಅಂತ ಹೇಳಲ್ಲ, ಆದರೆ ಮನಸ್ಪೂರ್ವಕವಾಗಿ ಖುಷಿಯಾಗಿ ಅದು ಮನೆ ತುಂಬ್ಕೊಂತಾರೆ.
ಅವರೇ ಕರ್ಕೊಂಡು ಹೋಗ್ತಾರೆ, ಅವರೇ ಕರ್ಕೊಂಡು ಹೋಗ್ತಾರೆ.
ಮನೆ ಮಗಳು ಮಗಳಾಗಿ ಕರ್ಕೊಂಡು ಹೋಗ್ಬಿಟ್ಟು ತುಂಬ್ಕೊಂತಾರೆ ಈ ಥರ.
ಮತ್ತೆ ಇಲ್ಲಿ ಆ, ಸಾಕಷ್ಟು ಕಡಲೆಕಾಯಿ ಆಗಿರ್ಬೋದು, ಮತ್ತೆ ಏನೇ ಕೆಲಸ ಕಾರ್ಯ ಆಗ್ತಾ ಇಲ್ಲ ಅಂತಂದ್ರು ಮನೆಗೆ ಒಂದಷ್ಟು ಸಾಕಷ್ಟು ವಸ್ತುವನ್ನು ಮಾಡ್ಕೊಳ್ಳುವಂಥದ್ದು ಮಾಡ್ತಾರೆ.
ಹೌದು. ಹಾಂ, ಹೌದು.
ಅದ್ರ ಬಗ್ಗೆ
ಕಡಲೆಕಾಯಿ ಅಂತ ವಿಚಾರ ಏನಂದರೆ ಮನೆಗೆ ವಾಸ್ತು ಸಂಬಂಧಪಟ್ಟಂಥದ್ದು ಮೇಲೆ ಕಡಲೆಕಾಯಿ ಕಟ್ಟೋವಂಥದ್ದು ವಿಚಾರ. ನಾವೇನು ಮಾಡ್ತೀವಿ ಅಂದರೆ ನಮ್ಮ ದೇವ್ರು ಇದನ್ನು ಸಹ ಪ್ರಧಾನ ದೇವ್ರು ತೊಗೊತೀವಿ. ಯಾರು ಆ ಮನೆ ಇರೋವಂಥವ್ರು, ಮನೆ ದೇವರು, ಮನೆ ದೇವರು, ಕುಲದೇವತೆ ದೇವರು, ಮನೇಲಿ ಎಷ್ಟು ಜನ ಇದ್ದಾರೆ, ಏನು ಎತ್ತ ಅಂತ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಬರೋಟಿ ತೊಗೊಂಡು ಸಂಕಲ್ಪ ಮಾಡ್ಕೊಂಡು, ಕಾಯಿ ಕೆಳಗೆ ಬೀಳಂಗೆ ರೀತಿಯಾಗಿ ಕಾಯಿ ತೊಗೊಂಬಂದ್ಬಿಟ್ಟು, ಅರ್ಶಿನ ಬಟ್ಟೆ ತಗೊಂಬಂದು, ನಾವು ಏನೇನು ಧಾನ್ಯಗಳು ಹಾಕ್ತೀವ ಆ ಧಾನ್ಯಗಳೆಲ್ಲ ಹಾಕಿಬಿಟ್ಟು ಒಪ್ಪಿಸುತ್ತಿ, ಗೊತ್ತಾಯ್ತಾ? ಒಪ್ಪಿಸೋದ್ರಿಂದ ನಾವು ಕಡಲೆಕಾಯಿ ಮಾಡ್ಬಿಟ್ಟು ಆಮೇಲೆ ನಂತರ ಮನೆಗೆ ಹೋಗ್ಬಿಟ್ಟು ದೇವ್ರ ಮುಂದೆ ದೇವ್ರ ಮುಂದೆಗಡೆ ಮೊಸರನ್ನ ಎಡೆ ಕೊಟ್ಟು ಪೂಜೆ ಮಾಡೋಕೆ, ಕಟ್ಟಲೆಕಾಯಿ ಪೂಜೆ ಮಾಡೋಕೆ, ಜೀವಶಕ್ತಿ ತುಂಬಿಸಾದ ಮೇಲೆ ಆ ಕಟ್ಲೆಕಾಯಿ ಮನೆ ವಾಸ್ತು ಮೇಲೆ ನಾವು ಕಟ್ಟೋಂಥ ವಿಚಾರನೂ ಸಹ ನಾವು ಮಾಡ್ಕೊಂತೀವಿ.
ಎಷ್ಟೋ ಜನ ನಮ್ಮನೆ ದೇವ್ರಿಗೆ ಆಗಲ್ಲ ಅನ್ನೋರು ಇರ್ತಾರೆ, ಅಂಥವ್ರು ಏನಾದ್ರು ಕ ಅದಕ್ಕೆ ಏನಾದ್ರು ಕಟ್ಟಲಿಕ್ಕಿದೆಯಾ ಅಥವಾ ಯಾರು ಬೇಕಾದ್ರೂ ಕಟ್ಬೋದು?
ಮೇಡಮ್, ನಾವು ಏನು ನಾವು ಏನು ಯಾವುದೇ ಪ್ರಶ್ನೆ ನೋಡಬೇಕು ಸಹ ಮನೆ ದೇವರು ಕುಲದೇವರು ಅಪ್ಪಣೆ ತಗೊಂಡೇ ನಾವು ಪ್ರಶ್ನೆ ಹೇಳೋದು. ಅಪ್ಪಣೆ ತಗೊಂಡು ನಾವು ಹೇಳಲ್ಲ. ಮನೆ ದೇವ್ರು ಕುಲದೇವರು ಫಸ್ಟು ನಿಮ್ಮ ಮನೆ ದೇವ್ರೇನಮ್ಮ, ಕುಲದೇವತೆ ದೇವ್ರೇನಮ್ಮ, ಆಮೇಲೆ ನಂತರ ವಿಷಯ ತಗೊಂತೀವಿ, ಸಂಕಲ್ಪ ನೋಡ್ತೀವಿ, ಅಪ್ಪಣೆ ಸಿಗ್ತದೆ ನಾವು ಹೇಳ್ತೀವಿ.
ಯಾರು ಅನ್ನೋದು ಕೇಳಿ.
ಯಾರೇ ಆದ್ರೂ ಸಹ ಫಸ್ಟ್ ನಾವು ತಗೊಳೋದು ಮನೆ ದೇವ್ರು ಕುಲದೇವತೆ ದೇವರಿಂದನೇ ಅಪ್ಪಣೆ ತಗೊಂಡು ನಾವು ಹೇಳೋಂಥ ವಿಚಾರ. ಫಸ್ಟ್ ನಮ್ಮ ದೇವ್ರು ತಗೊಂಡು ಅಪ್ಪಣೆ ತಗೊಂಡು ನಾವು ಹೇಳೋಂಥ ವಿಚಾರ ಅಲ್ಲ ನಮ್ಮ ಪದ್ಧತಿ. ಯಾಕೆಂದ್ರೆ ನಿಮ್ಮ ನಿಮ್ಮ ಮನೆ ದೇವರು ಎಷ್ಟು ತಲೆಮಾರಿಂದ ಬಂದೈತೆ, ತಾತ ಮುತ್ತಾತದಿಂದ ಬಂದೈತೆ. ಅದೇ ರೀತಿ ನೀವು ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಹೋಗ್ಬೇಕು. ಯಾರೇ ಪೂಜೆ ಪುನಸ್ಕಾರ ಮಾಡೋರು ಸಹ ಮನೆ ದೇವ್ರು ಬಿಡಬೇಡ. ಮನೆ ದೇವರು ಅಪ್ಪಣೆ ಮುಖ್ಯ. ಮನೆ ದೇವ್ರು ಸಂಕಲ್ಪ ಮಾಡ್ಕೊಂಡು ಮತ್ತೆ ನಾನು ದಾರಿ ಬಿಟ್ಕೊಂಡು ಕೊಡಲಿಲ್ಲ ಅಂದ್ರೆ ನಾವು ಅಮ್ಮನ ಕಡೆಯಿಂದ ಅಪ್ಪಣೆ ತಗೊಂಡು ನಾವು ದಾರಿ ಬಿಟ್ಕೊಂಡು ಕೊಡ್ತೀವಿ, ಒಳ್ಳೇದು ಮಾಡ್ಕೊಂಡು ಕೊಡ್ತೀವಿ. ಈ ಥರ ಇವಾಗ ನಾವು ಅನ್ನೋದು ದೈವಶಕ್ತಿ, ದೈವ ಅನುಗ್ರಹದಿಂದ ನಾವು ಪ್ರತಿಯೊಂದನ್ನು ಸಹ ಹೇಳುವಂಥದ್ದು ವಿಚಾರ. ಒಂದು ಉದಾಹರಣೆ, ಹುಟ್ಟಿ ಡೇಟು ಹುಟ್ಟಿ ಸಮಯ ನಾವು ತಗೊಂಡು ನಾವು ಹೇಳೋವಂಥದ್ದು ವಿಚಾರ ಪದ್ಧತಿ ಅಲ್ಲ ನಮ್ಮದು. ಅದೇನಂದ್ರೆ ಸಾವಳಿ ಸ್ಥಳವಳಿ ನೋಡಬೇಕು, ಮಂಗಲ ಕೂಟ ನೋಡ್ಬೇಕು ಮಾತ್ರ ನೋಡೋದು ಅಷ್ಟೇನೆ. ನಾವೇನಂದ್ರೆ ಮನೆ ದೇವರು ಕುಲದೇವತೆ ದೇವರು ಮತ್ತೆ ಗಂಡ ಹೆಂಡತಿ ಎಷ್ಟು ಅದ್ರ ಮೇಲೆ ಪ್ರಕಾರ ಅಮ್ಮನ ಪ್ರಶ್ನೆ ಕೊಟ್ಟು ನೋಡೋದು, ಅದ್ರ ಮೇಲೆ ನಮ್ಮ ಪ್ರಕಾರ ರೀತಿಯಲ್ಲಿ ನಾವು ಹೇಳೋವಂಥ ವಿಚಾರ. ಈ ಥರ ಅಂದ್ರೆ ಜಾತಕ ಪ್ರಕಾರ ರೀತಿ ನಾವು ಹೇಳೋವಂಥ ವಿಚಾರ ಅಲ್ಲ. ದೈವಶಕ್ತಿ ದೈವಶಕ್ತಿ ದೈವ ಅನ್ನೋದ್ರಿಂದ ನಾವು ಹೇಳೋವಂಥದ್ದು ವಿಚಾರ ಈ ಥರ.